ಹೊರಗಡೆಯಿಂದ ರೋಡ್ ರಸ್ತೆಯಲ್ಲಿ ಹೋಗುವವರು ಬಂದು ನಿಮ್ಮ ಮನೆಯಲ್ಲಿ ಬೆಂಕಿ ಕಾಣ್ತಾ ಉಂಟು ಅಂತ ಹೇಳಿ ಅಗ್ನಿಶಾಮದವರು ಬರುವ ಹೊತ್ತಿಗೆ ಎಲ್ಲ ಸುಟ್ಟು ಭಸ್ಮ ಆಗಿ ಹೋಗಿದೆ, ಏನು ಉಳಿದಿಲ್ಲ. 100 ವರ್ಷ ಮುಂಚಿನ ಮನೆ, ನಮಗೆ ಗೊತ್ತಿದ್ದ ಪ್ರಕಾರ 100, ಅದಕ್ಕಿಂತ ಜಾಸ್ತಿನೇ ಆಗಿರ್ಬೋದು.
ಇಲ್ಲಿ ಬಂದರ್ ಪ್ರದೇಶದ ಜುಮ್ಮಾ ಮಸ್ಜಿದ್ ರಸ್ತೆಯಲ್ಲಿರುವ ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳ್ತಾರೆ.
ಅಗ್ನಿಶಾಮದವರು ಬಂದು ನೀರು ಇದು ಮಾಡಿದ್ರಲ್ಲ, ನೀರಿಂದಾಗಿ ಮಣ್ಣೆಲ್ಲ ಕುಸಿದು ಫುಲ್ ಮನೆ ಎಲ್ಲ ಬಿದ್ದೋಗಿದೆ.
ಫೋರ್ಸ್ನವ್ರು ಬರುವಾಗ ಬಿಫೋರ್ ಹಾಫ್ ಆನ್ ಅವರ್ ಆಯಿತು. ಏನಂದರೆ ಅವ್ರಿಗೆ ಕಾಲ್ ಮಾಡಿ ಮಾಡಿ ಸಾಕಾಯಿತು. ಮತ್ತು ನಮ್ಮ DM ಅಸ್ಲಾಮರು ಹೋಗಿ ಅವ್ರಿಗೆ ಆಫೀಸಿಗೆ ಹೋಗಿ ಇನ್ಫಾರ್ಮೇಷನ್ ಮಾಡಿ ಮತ್ತು ಅವ್ರು ಬಂದರು.
ನಾವಿಲ್ಲಿ ಹಾರ್ಟ್ ಆಫ್ ಸಿಟಿಯಲ್ಲಿ ಇರ್ತೇವೆ. ಇಲ್ಲಿ ಬರಲಿಕ್ಕೆ 5 ನಿಮಿಷದ ರಸ್ತೆ ಇರುವಲ್ಲಿಗೆ ಅರ್ಧ ಗಂಟೆ 1 ಗಂಟೆ ಬರ್ತಾರೆ. ಕೇಳಿದರೆ
ಇವತ್ತು ಬೆಳಗ್ಗೆ 9 ಗಂಟೆಗೆ ಗೊತ್ತಾದದ್ದು ನಮಗೆ. ಅಂದರೆ ಏನಾದದಂತ ಗೊತ್ತಿಲ್ಲ ಬೆಂಕಿ. ನಾವು ಇಲ್ಲಿ ಒಂದು 6-7 ಕುಟುಂಬ ಇದ್ದೇವೆ, ಎಲ್ಲರೂ ಕೂಡ ತುಂಬ ಬಡ ಕುಟುಂಬದವರು, ಯಾರು ಏನು ಮಾಡಿಟ್ಟಿರಲಿಲ್ಲ. ಎಲ್ಲ ಸುಟ್ಟು ಕರ್ಕಲಾಗಿದೆ, ಎಂತ ಕೂಡ ಇಲ್ಲ ಇಲ್ಲಿ, ಎಂತ ಉಳಿಲೂ ಇಲ್ಲ. ಈಗ ಅಂದರೆ ನಮಗೆ ಎಂತ ಇಲ್ಲ ಇಲ್ಲಿ ಕುತ್ಕೊಳ್ಳಿಕ್ಕೆ, ಯಾವ ಯೋಜನೆಯೂ ಇಲ್ಲ ಇಲ್ಲಿ. ಈಗ ನಮಗೆ ಏನಾದರೂ ಸರ್ಕಾರ ಇನ್ನು ಏನಾದರೂ ನಮಗೆ ಈ 7 ಕುಟುಂಬದವರಿಗೆ ಕೂಡ ಸಹಾಯ ಮಾಡಲೇಬೇಕು, ಇಲ್ಲದಿದ್ದರೆ ಸಾಧ್ಯವಿಲ್ಲ. ಅಂದರೆ ಎಂತ ಇಲ್ಲ, ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಎಲ್ಲ ಸುಟ್ಟು ಕರಕಲಾಗಿ ಹೋಗಿದೆ. ಈಗ ಎಲ್ಲಿ ಹೋಗುದು ಎಲ್ಲಿ ಬರುವುದು ಎಂತ ಗೊತ್ತಾಗ್ತಾ ಇಲ್ಲ ನಮಗೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದಕ್ಕೆ ಎಂತ ಬೇಕು ಅದನ್ನು ನಮಗೆ ಆದಷ್ಟು ಬೇಗ ಇದು ಮಾಡಿ ಕೊಡಬೇಕು ನಮಗೆ. ಹೊರಗಡೆಯಿಂದ ರೋಡ್ ರಸ್ತೆಯಲ್ಲಿ ಹೋಗುವವರು ಬಂದು ನಿಮ್ಮ ಮನೆಯಲ್ಲಿ ಬೆಂಕಿ ಕಾಣ್ತಾ ಉಂಟು ಅಂತ ಹೇಳಿದಕ್ಕೆ ಹೋಗಿದ್ದಾರೆ. ಮೊನ್ನೆ ಉಪವಾಸ ಅಲ್ಲ, ಎಲ್ಲ ಮಲಗಿಕೊಂಡಿರ್ತಾರೆ, 10-11 ಗಂಟೆ ತನಕ ಮಲಗಿರ್ತಾರೆ, ಮತ್ತೆ ಎದ್ದು ಕೆಲಸ ಶುರು ಮಾಡ್ತಾರೆ ನಮ್ಮಲ್ಲಿ. ಹಾಗಾಗಿ ಗೊತ್ತಾಗ್ಲಿಲ್ಲ. ಎದ್ದು ಅಗ್ನಿಶಾಮದವರು ಬರುವ ಹೊತ್ತಿಗೆ ಎಲ್ಲ ಸುಟ್ಟು ಭಸ್ಮ ಆಗಿ ಹೋಗಿದೆ, ಏನು ಉಳಿದಿಲ್ಲ. 100 ವರ್ಷ ಮುಂಚಿನ ಮನೆ, ನಮಗೆ ಗೊತ್ತಿದ್ದ ಪ್ರಕಾರ 100, ಅದಕ್ಕಿಂತ ಜಾಸ್ತಿನೇ ಆಗಿರ್ಬೋದು. 100 ವರ್ಷ ಅಗ್ನಿಶಾಮದವರು ಬಂದು ನೀರು ಇದು ಮಾಡಿದ್ರಲ್ಲ, ನೀರಿಂದಾಗಿ ಮಣ್ಣೆಲ್ಲ ಕುಸಿದು ಫುಲ್ ಮನೆ ಎಲ್ಲ ಬಿದ್ದೋಗಿದೆ. ಬೆಂಕಿಗಿಂತ ನೀರಿನಲ್ಲಿ ಜಾಸ್ತಿ ಅಪಘಾತ ಆಗಿದೆ. ಇಲ್ಲಿ ನಿಲ್ಲುವುದು ಡೇಂಜರೇ, ಇದು ಫುಲ್ ಕುಸಿತದೆ ಅಂತ ಅನಿಸ್ತದೆ. ಆದರೆ ಇಲ್ಲಿ ಹುಡುಗರೆಲ್ಲ ಸೇರಿ ಅದು ತುಂಬ ಬೀಳುವ ಸಾಧ್ಯತೆ ಇದ್ದದನ್ನೆಲ್ಲ ಕೆಳಗೆ ಉರುಳಿಸಿದ್ದಾರೆ.
ಇಲ್ಲಿ ಬಂದರ್ ಪ್ರದೇಶದ ಜುಮ್ಮಾ ಮಸ್ಜಿದ್ ರಸ್ತೆಯಲ್ಲಿರುವ ತೂಸಿಮಾನ ಅಂತ ಸುಮಾರು ಒಂದು 100 ವರ್ಷದ ಇತಿಹಾಸ, 100ಕ್ಕೂ ಹೆಚ್ಚು ಇತಿಹಾಸ ಇರುವಂಥ ಒಂದು ಮನೆ. ಆ ಮನೆ ಎಂದರೆ ಇತಿಹಾಸ ಇದಂದರೆ ಎಲ್ಲ ಕುಟುಂಬಸ್ಥರು ಕೂತ್ಕೊಂಡು ಅವರ ತಲೆಮಾರಿಂದ ಅವರಿಂದಲೇ ಇರುವಂಥ ಮನೆ ಇದು. 10-10:30 ಗಂಟೆ ಮೇಲೆ ಯಾವ ಥರ ಆಯಿತು ಸರಿಯಾದ ಮಾಹಿತಿ ಯಾರಿಗೂ ಇಲ್ಲ. ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳ್ತಾರೆ, ಇನ್ನಿತರ ಏನಂತ. ನಾವು ಆ ಅಲ್ಲಾಹನಿಗೆ ಎಷ್ಟು ನಾವು ಕೃತಜ್ಞತೆ ಸಲ್ಲಿಸಿ ಸಾಕೋದು. ಯಾಕಂದರೆ ಇವತ್ತೊಂದು ಪುಣ್ಯ ರಾತ್ರಿ, ಈ ರಾತ್ರಿಯಲ್ಲಿ ಏನ ಮಕ್ಕಳು ಮಹಿಳೆಯರೆಲ್ಲ, ಯಾಕೆಂದರೆ ರಂಜಾನ್ ಆದ್ದರಿಂದ ಮಧ್ಯಾಹ್ನ ತನಕ ನಿದ್ರೆ ಮಾಡ್ತಾ ಇರ್ತಾರೆ, 12 ಗಂಟೆ ತನಕ. ಗೊತ್ತಿಲ್ಲ, ಇಲ್ಲಿ ಗೊತ್ತಿದ್ದರಿಂದ ಅದು ಮೇಲಿಂದ ಹೊಗೆ ಈ ಥರ ಹೋಗುದು ಏನಂತ ನೋಡಿ ಆಮೇಲೆ ಜನರು ಇಲ್ಲಿ ಸ್ಥಳೀಯರು ಎಲ್ಲ ಸೇರಿ ಅಗ್ನಿಶಾಮಕ ದಳಕ್ಕೆ, ಆದರೆ ಅವರು ತುಂಬ ಪೂವರ್, ಅವರ ಸರ್ವಿಸ್ ಸಾಕಾಗೋದಿಲ್ಲ. ನಾವು ಸಿಟಿ ಒಳಗೆ ಇದ್ದು ಅವರು ಬರಲಿಕ್ಕೆ ಅರ್ಧ ಒಂದು ಗಂಟೆ ತೆಗೀತಾರೆ. ಮತ್ತು ಅವರ ಹತ್ರ ಇರುವುದೊಂದು ಎರಡೇ ವಾಹನ. ಸೊ ಅದರಲ್ಲಿ ಯಾಕೆ ಈ ಥರ ಆಗ್ತದೆ ಕೇಳಿದರೆ 10 ವಾಹನ ಇದೆ, 20 ವಾಹನ ಇದೆ, ಅದು ಬರೇ ಅಲ್ಲಿ ತೋರಿಕೆಗೆ ಅಲ್ಲಿ ಇಟ್ಟಿದ್ದಾರೆ. ಅದು ಉಪಯೋಗಕ್ಕೆ ಬರಬೇಕು, ಯಾವಾಗ ಉಪಯೋಗ ಬರ್ತದೆ? ನಾವಿಲ್ಲಿ ಹಾರ್ಟ್ ಆಫ್ ಸಿಟಿಯಲ್ಲಿ ಇರ್ತೇವೆ, ಇಲ್ಲಿ ಬರಲಿಕ್ಕೆ 5 ನಿಮಿಷದ ರಸ್ತೆ ಇರುವ ಅಲ್ಲಿಗೆ ಅರ್ಧ ಗಂಟೆ 1 ಗಂಟೆ ಬರ್ತಾರೆ. ಕೇಳಿದರೆ ನಾವೊಂದು ವಿನಂತಿ ಅಂದರೆ ಈ ಕುಟುಂಬಗಳು ತುಂಬ, ಯಾಕಂದರೆ ದಿನನಿತ್ಯ ಕೆಲಸ ಮಾಡಿ ದುಡಿದು ತಿನ್ನುವಂಥ ಕುಟುಂಬ, ಬಡ ಅಂದರೆ ಒಂದು ಮಿಡ್ಲ್ ಕ್ಲಾಸಲ್ಲಿ ಇರುವಂಥ ಕುಟುಂಬ, ಯಾರ ಹತ್ರ ಭಿಕ್ಷೆ ಬೇಡಿ ಕೈ ಬೇಡುವಂಥ ಕುಟುಂಬ ಏನಲ್ಲ, ದುಡಿದು ತಿನ್ನುವಂಥ ಕುಟುಂಬ. ಸೊ ಸರ್ಕಾರ ಆಗಲಿ ಯಾರು ದಾನಿಗಳಿದ್ದರೆ ಏನು ಸಹಾಯ ಮಾಡಿದರೆ ಒಳ್ಳೆಯದಂತ ನಿಮ್ಮ ಮುಖಾಂತರ ನಾನು ತಿಳಿಸಲಿಕ್ಕೆ ಇಚ್ಛೆಪಡ್ತೀನಿ.
ಸಿಂಟೆಕ್ಸಿಗೆ ಅದು ಬೆಂಕಿ ಹಿಡಿದು, ಆ ಸಿಂಟೆಕ್ಸಿಂದ ಮನೆಗೆ ಬೆಂಕಿ ಹಿಡಿಯಿತು. ಅದರಿಂದ ನಂದಿಸಲಿಕ್ಕೆ ಏನು ಸಾಧ್ಯ ಆಗಲಿಲ್ಲ. ಇವರು ನಮ್ಮ ಫೋರ್ಸ್ನವ್ರು ಬರುವಾಗ ಬಿಫೋರ್ ಹಾಫ್ ಆನ್ ಅವರ್ ಆಯಿತು. ಏನಂದರೆ ಅವ್ರಿಗೆ ಕಾಲ್ ಮಾಡಿ ಮಾಡಿ ಸಾಕಾಯಿತು. ಮತ್ತು ನಮ್ಮ DM ಅಸ್ಲಾಮರು ಹೋಗಿ ಅವ್ರಿಗೆ ಆಫೀಸಿಗೆ ಹೋಗಿ ಇನ್ಫಾರ್ಮೇಷನ್ ಮಾಡಿ ಮತ್ತು ಅವ್ರು ಬಂದರು. ಅಷ್ಟೇ ತನಕ ಫೋನ್ ಮಾಡಿ ಅವ್ರು ಬರಲೇ ಇಲ್ಲ. ಎಷ್ಟು ಫೋನ್ ಮಾಡಿದ ಬರಲೇ ಇಲ್ಲ. ಮತ್ತು ನಮ್ಮ ಅಸ್ಲಾಮರು ಹೋದ ತಕ್ಷಣ ಅವರು ಪುನಃ ಬಂತು ಗಾಡಿ, ಒಂದು ಫೋರ್ಸ್ ಸಾಕಾಗಲ್ಲ ಅಂತ ನಾವು ಈ ಪುನಃ ಫೋನ್ ಮಾಡುವಾಗ ಅವ್ರು ಎಂತ ಹೇಳಿದರು, ಒಂದು ನಮಗೆ ನಿಮ್ಮ ಇನ್ಫಾರ್ಮೇಷನ್ ಸಾಗೋದಿಲ್ಲ, ಬಂದ ಫೋರ್ಸ್ನವರು ನಮಗೆ ಇನ್ಫಾರ್ಮೇಷನ್ ಕೊಡಬೇಕಂತ. ಆದ್ದರಿಂದ ಇಂಥ ವ್ಯವಸ್ಥೆ ಇರುವ ನಮ್ಮ ಸಿಟಿಯ ಒಳಗೆ ಏನಾದರೂ ಘಟನೆ ಆದ ಕೂಡಲೇ ಇಂಥ ವ್ಯವಸ್ಥೆ ತುರ್ತು ಪರಿಸ್ಥಿತಿಯ ವ್ಯವಸ್ಥೆ ಇರುವಾಗ ಇವತ್ತು ಈ ವಾಹನಗಳು ಈಗ ಬರದಿದ್ದರೆ ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾಗರಿಕರು ಏನು ಮಾಡಲಿಕ್ಕೆ ಇದೆ? ಪಾಪ ಅವರು ಒಂದು ಏನೋ ಮನೆಗೆ ಅವರಿಗೆ 100-150 ವರ್ಷ ಆಗ್ಬೋದು. ಅವರ ಅಜ್ಜಿಯ ಕಾಲದಿಂದ ಅವರು ಇವರ ಮನೆ ಫ್ಯಾಮಿಲಿ ಅವರದು. ಪಾಪ ಈಗ ಎಲ್ಲ ಬೆಳಿಗ್ಗೆ ಬಿಫೋರ್ ಒಂದು ಹಾಫ್ ಅವರ್ 11 ಅವರ್ ಎಲ್ಲ ಎಲ್ಲವರ ಟೈಮ್ಗೆ ಅದು ಬೆಂಕಿ ಹಿಡಿದು ಏನೋ ದೇವರು ದೊಡ್ಡ ದುರಂತವನ್ನು ತಪ್ಪಿಸಿಕೊಂಡ್ರೆ ದೇವರಿಗೆ ಎಷ್ಟು ಸಹ ಕೃತಜ್ಞತೆ ಹೇಳಿದ್ರೆ ಸಾಕಾಗಲ್ಲ.